ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕದ ಸಾಂಸ್ಕೃತಿಕ ಕಾರ್ಯಕ್ರಮ. ಎಸ್ ವೀಕ್ಷಕರೇ, ಹುಕ್ಕೇರಿ ತಾಲೂಕಿನ ಚಿಕ್ಕಲದಿನ್ನಿ ಗ್ರಾಮದ ಶಶಿರಾಜ್ ಮೆಲೋಡಿ ತಂಡದವರು ಮುಖ್ಯ ಗಾಯಕರು ರಾಜ್ಕುಮಾರ್ ಸೂರ್ಯವಂಶಿ ಮತ್ತು ಶಶಿರಾಜ್ ಸೂರ್ಯವಂಶಿ ಕೀಬೋರ್ಡ್ ನುಡಿಸಿದವರು, ಸತೀಶ್ ಸೂರ್ಯವಂಶಿರಿಂದ ಪ್ಯಾಡ್ ನುಡಿಸಿದವರು ಕೃಷ್ಣ ಸೂರ್ಯವಂಶಿ ಮತ್ತು ಸಂಗಡಿಗರು ಇದ್ದರು. ಲಗಮಪ್ಪ, ಅಪ್ಪು ನ್ಯೂಸ್, ಬೆಳಗಾವಿ.
ಮತ್ತು ಕೆಲವು ಕಾರ್ಯಕ್ರಮಗಳನ್ನು ಬದಲಾವಣೆ ಮಾಡಬೇಕು, ನಮ್ಮ ವೇದಿಕೆಯಲ್ಲಿ ಕೂಡ ಕಲಾ ತಂಡಗಳಾಗಬೇಕು ಅನ್ನೋ ಆಸೆಯಿಂದ ಇವ್ರನ್ನೆಲ್ಲ ಕರೆಸಿ ಅಂದ್ರೆ ಆಡಿಷನ್ ಥರ ನೋಡಬೇಕು, ಇವರಿಂದ ಬೇರೆ ಕಲಾವಿದರನ್ನ ಬೆಳೆಸ್ಲಿಕ್ಕೆ ಆಗ್ತದ ಅಥವಾ ಎರಡನೇ ಮೂರನೇ ಹಂತದಲ್ಲಿ ಇರೋರನ್ನ ಮತ್ತೆ ಅವ್ರನ್ನು ಮೊದಲನೇ ಲೈನ್ ತರ್ಲಿಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಇವ್ರು ಇಲ್ಲಿ ಕರೆಸಿದ್ದೀವಿ. ಅಷ್ಟಕ್ಕೆ ಮಾತ್ರ ಇದು ಸೀಮಿತವಾದ ಕಾರ್ಯಕ್ರಮ. ಇದನ್ನು ನಾವು ಇಂಡೋರ್ ಮಾಡ್ಬೇಕಂತ ಮಾಡಿದ್ದೆವು, ಎಲ್ಲೋ ಸೇವಾದಳದಲ್ಲೋ ಮತ್ತೆಲ್ಲೋ ಒಳಗಡೆ ಮಾಡ್ಬೇಕಂತ ಮಾಡಿದ್ದೀವಿ. ಬೇಡ, ಗೋಕಾಕದಲ್ಲಿ ಅದು ಮಾಡೋಣ, ನಾನು ಇರ್ತೀನಿ, ನೋಡ್ಬೇಕು, ಖುದ್ದಾಗಿ ನೋಡ್ಬೇಕು ಎಲ್ಲರೂ ಅಂತ ಆವಾಗಿಂದ ಕೂತು ನೋಡಿದ್ದೇನೆ. ಈ ಕಾರ್ಯಕ್ರಮದ ಉದ್ದೇಶ ಇನ್ನೊಬ್ರು ಕಲಾವಿದರನ್ನ ತಯಾರು ಮಾಡಲಿಕ್ಕೆ ಮಾಡುವಂಥ ಒಂದು ಕಾರ್ಯಕ್ರಮ. ಆಡಿಷನ್ ಅಂತ ಹೆಂಗೆ ಹೇಳ್ತೀವಿ ನಾವು, ಎ ಬಿ ಕ್ಯಾಟಗರಿ ಮಾಡಲಿಕ್ಕೆ ಅಷ್ಟಕ್ಕೆ ಸೀಮಿತವಾಗಿರುವಂಥ ಕಾರ್ಯಕ್ರಮ ಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ಕೂಡ ಇಂಥ ಒಂದು ಕಲಾ ತಂಡ ಆಗಬೇಕು. ಹಾಡುಗಳ ಮೂಲಕ ನಮ್ಮ ವಿಚಾರಗಳನ್ನು ಬಿತ್ತರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ವಿ. ಭಾಳ ಜನ ಹೇಳಿದ್ರು ಜನ ಬಂದಿಲ್ಲ, ಜನ ಬಂದಿಲ್ಲ ಅಂತ. ನಾವು ಮುಂದ್ಗಡೆ ಮಾತ್ರ ಇಷ್ಟು ಗ್ಯಾರಂಟಿ ಇತ್ತು ಅಷ್ಟಕ್ಕೆ ಹಾಕಿದ್ವಿ. ಇಂದು ಯಾರೋ ಎಕ್ಸ್ಟ್ರಾ ಬಂದರೆ ಕೂಡ್ಲಿಕ್ಕೆ ಅಂತ ಹಾಕಿದ್ವಿ ಅಷ್ಟೇ ನಾವು. ಸೊ ಇದರ ಅರ್ಥ ಮಂದಿ ಭಾಳ ಬರ್ಬೇಕಂತ ಅರ್ಥ ಅಲ್ಲ, ಇದೊಂದು ಆಡಿಷನ್ ಮಾಡಲಿಕ್ಕೆ ಮಾಡಿರುವಂಥ ಒಂದು ಪ್ರಯೋಗ. ಭಾಳ ಚೆನ್ನಾಗಿ ಹೇಳ್ದಂಗೆ ಇದು ಒಂದೇ ವೇದಿಕೆಯಲ್ಲಿ ಇಷ್ಟು ಜನ ಕಲಾವಿದರು ಮಾಡಿದ್ದು ಇದು ಇತಿಹಾಸ, ಅದು ಗೋಕಾಕದಲ್ಲಿ ಇತಿಹಾಸ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಭಾಳಷ್ಟು ಜನ ಕಲಾವಿದರು ಹುಟ್ಟುತ್ತಾರೆ. ಹಾಡುಗಳ ಮೂಲಕ ಇತಿಹಾಸವನ್ನು ಅಂಬೇಡ್ಕರ್ ಬಗ್ಗೆ, ಬಸವಣ್ಣವ್ರ ಬಗ್ಗೆ ಹಾಡುವಂಥ ಪ್ರೇರಣೆ ಇನ್ನು ಮುಂದಿನ ಹತ್ತು ವರ್ಷಗಳಲ್ಲಿ ನಾವು ಚಿಂತನೆ ಮಾಡಿ ಬೆಳೆಸುವಂಥ ಪ್ರಯತ್ನ ಮಾಡ್ತೀವಿ. ಬಹುಶಃ ನಮ್ಮ ಸಿದ್ಧಾರ್ಥ ಅವರು ಎಲ್ಲವ್ರೆ ಹಾಂ ಭಾಳ ಚೆನ್ನಾಗಿ ಹೇಳಿದರು, ಬಾರೋ ಅಂಬೇಡ್ಕರ್ ಯಾವುದು ಬಸವಣ್ಣ ಅಂಬೇಡ್ಕರ್, ಬನ್ನಿ ಇನ್ನೊಂದ್ಸಲ ಒಂದು ಒಂದು ಶಾರ್ಟಲ್ಲಿ ಹಾಡು ಬನ್ನಿ. ಭಾಳ.
ಸಿದ್ಧಾರ್ಥ ಭಾಳ ಭಾಗದಲ್ಲಿ, ಕಲಬುರಗಿಯಲ್ಲಿ ಭಾಳ ಹಂಗೆ ಆಡಿ ಬೇರೆ ಪರವಾಗಿಲ್ಲ, ಅದೇ ಥರ ಚೆನ್ನಾಗಿತ್ತು ಹಾಡಿ ಅದನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ಕಲಾರ ಕಲಾವಿದರಿಗೆ, ಕಲಾ ತಂಡಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕೊನೆಯದಾಗಿ ನಮ್ಮ ಸಿದ್ಧಾರ್ಥ ಅವರು ಬಾರೋ ಅಂಬೇಡ್ಕರ ಬಾರೋ ಬಸವ ಹಾಡಿ ಮುಗಿಸ್ತೀವಿ. ಧನ್ಯವಾದ.